ಇನ್ನು ct ravi ಮತ್ತು lakshmi hebbalkar ವಿಷಯದಲ್ಲಿ ರಾಜಕೀಯ ಒಂದು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ ರಾಜ್ಯಾದ್ಯಂತ ಪರ ವಿರುದ್ಧವಾದಂತಹ ಪ್ರತಿಭಟನೆಗಳು ಕೂಡ ಬಹಳ ಜೋರಾಗಿ ಸಾಗ್ತಾ ಇದ್ದಾವೆ. ಬೆಳಗಾವಿಯಿಂದ ಬೆಂಗಳೂರಿನವರೆಗೆ ಹೀಗೆಲ್ಲ ಪ್ರತಿಭಟನೆಗಳು ನಡೆದಿದ್ದಾವೆ ಇವತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಎರಡು ದಿನಗಳ ಹಿಂದೆ ಬೆಳಗಾವಿ ಅಧಿವೇಶನ ರಣರಂಗವಾಗಿತ್ತು. ಇದಕ್ಕೆಲ್ಲ ಕಾರಣವಾಗಿದ್ದು ಸಚಿವೆ lakshmi hebbalkar ವಿರುದ್ಧ ಬಿಜೆಪಿ MLC ct Ravi ಆಡಿದ್ದಾರೆ ಎನ್ನಲಾದ ಆ ಒಂದು ಬೈಗುಳದ ಮಾತು. ಮಿಂಚಿನ ವೇಗದಲ್ಲಿ ಪೊಲೀಸರಿಂದ ಅರೆಸ್ಟ್ ಆಗಿದ್ದ ct Ravi high court ಶ್ರೀರಕ್ಷೆಯಿಂದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಿಡುಗಡೆನೂ ಆದ್ರು. ಆದರೆ ಇದೇ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ರಾಜಕೀಯ ದ್ವೇಷದ ಜ್ವಾಲೆ ಧಗಧಗಿಸುತ್ತಿದೆ. ಪರ ವಿರೋಧದ ಪ್ರತಿಭಟನೆಗಳು ಜೋರಾಗ್ತಿವೆ. ct Ravi ಬಂಧನ ಖಂಡಿಸಿ ನಿನ್ನೆ ಚಿಕ್ಕಮಗಳೂರು ಬಂದ್ಗೆ ಜಿಲ್ಲಾ ಬಿಜೆಪಿ ಘಟಕ ಕರೆ ಕೊಟ್ಟಿತ್ತು. ಟೈರ್ ಸುಟ್ಟು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿದ್ದ ನೂರಾರು ಬಿಜೆಪಿ ಕಾರ್ಯಕರ್ತರ ಮೇಲೆ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಪ್ರತಿಭಟನೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟ ಆರೋಪದಲ್ಲಿ ಬಸವನಹಳ್ಳಿ ಠಾಣೆಯಲ್ಲಿ ಐದು, ನಗರ ಠಾಣೆಯಲ್ಲಿ ಮೂರು ಪ್ರತ್ಯೇಕ ಕೇಸ್ಗಳು ದಾಖಲಾಗಿವೆ. ಚಾಮರಾಜನಗರದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಎಂಎಲ್ಸಿ ct Ravi ವಿರುದ್ಧ ಕಾಂಗ್ರೆಸ್ ಸಿಡಿದೆದ್ದಿತ್ತು. ಅಮಿತ್ ಶಾ ದಲಿತ ವಿರೋಧಿ, ct Ravi ಮಹಿಳಾ ವಿರೋಧಿ ಎಂದು ಘೋಷಣೆ ಕೂಗಿದ್ರು. ಚಿತ್ರದುರ್ಗದಲ್ಲಿ ಪ್ರವಾಸಿ ಮಂದಿರದಿಂದ ಡಿಸಿ ಕಚೇರಿವರೆಗೆ ಹೆಬ್ಬಾಳ್ಕರ್ ಅಭಿಮಾನಿಗಳು ರ್ಯಾಲಿ ನಡೆಸಿದ್ರು. ct Ravi ಅವರನ್ನ ಗಲ್ಲಿಗೇರಿಸಿ ಶಾಸಕ ಸ್ಥಾನದಿಂದ ವಜಾ ಮಾಡುವಂತೆ ಡಿಸಿ ಮೂಲಕ ರಾಜ್ಯಪಾಲರು, ಹೈಕೋರ್ಟ್ ನ್ಯಾಯಾಧೀಶರು, ಪರಿಷತ್ ಸಭಾಪತಿಗಳಿಗೆ ಮನವಿ ಸಲ್ಲಿಸಿದ್ರು. ct Ravi ಅವಾಚ್ಯ ಶಬ್ದ ಬಳಕೆಯಿಂದ ಸಚಿವೆ lakshmi hebbalkar ಮನನೊಂದಿದ್ದು ಮೌನಕ್ಕೆ ಶರಣಾಗಿದ್ದಾರೆ. ಬೆಳಗಾವಿಯಲ್ಲಿ ಇವತ್ತು ಸಾರ್ವಜನಿಕ ಭೇಟಿಯನ್ನ ಹೆಬ್ಬಾಳ್ಕರ್ ರದ್ದು ಮಾಡಿದ್ರು. ಕುವೆಂಪು ನಗರದಲ್ಲಿ ಇರೋ ಸಚಿವೆ ನಿವಾಸ, ಕಚೇರಿ ಬಿಕೋ ಅಂತಿತ್ತು. ct Ravi ಅವರನ್ನ ಅಮಾನತು ಮಾಡಬೇಕು ಅಂತ ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಮಾಡಿದ್ರು. ಕ್ಲಬ್ ರಸ್ತೆಯಿಂದ ಚೆನ್ನಮ್ಮ ವೃತ್ತದವರೆಗೆ ನಡೆದ ಪ್ರತಿಭಟನೆಯಲ್ಲಿ ct Ravi ಅವರ ಅಣಕು ಶವಯಾತ್ರೆ ಮಾಡಿದ್ರು. ct Ravi ವಿರುದ್ಧ ಮಂಗಳೂರಲ್ಲಿ ಕಾಂಗ್ರೆಸ್ ಎನ್ಎಸ್ಯುಐ ವಿದ್ಯಾರ್ಥಿ ಘಟಕದಿಂದ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿ ಮುತ್ತಿಗೆಗೆ ಯತ್ನಿಸಲಾಯಿತು. ಸೀರೆ ಬಳೆ ಹಿಡಿದುಕೊಂಡು ಸಿಟಿ ರವಿಗೆ ಧಿಕ್ಕಾರ ಕೂಗ್ತಾ ಬಿಜೆಪಿ ಕಚೇರಿಯತ್ತ ಬರ್ತಿದ್ದವರನ್ನ ಕರಂಗಲ್ಪಾಡಿ ಬಳಿ ಪೊಲೀಸರು ವಶಕ್ಕೆ ಪಡೆದರು.
ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಂದು ಎಂಎಲ್ಸಿ ಸಿಟಿ ರವಿ ವಿಚಾರಗೋಷ್ಠಿ ಇತ್ತು. ಆದರೆ ಅವಕಾಶ ನೀಡಬಾರದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಟಿ ರವಿಗೆ ಗೋ ಬ್ಯಾಕ್ ಪೋಸ್ಟ್ ಮಾಡಿ ಪ್ರಗತಿಪರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎನ್ಎಸ್ಯುಐ ಕಾರ್ಯಕರ್ತರು ಮುತ್ತಿಗೆ ಹಾಕುವ ಸಾಧ್ಯತೆ ಹಿನ್ನೆಲೆ ಬೆಂಗಳೂರಿನ ಬಿಜೆಪಿ ಕಚೇರಿಗೆ ಪೊಲೀಸರು ಬಿಗಿ ಭದ್ರತೆ ಒದಗಿಸಿದ್ದಾರೆ. ರಸ್ತೆಯ ಎರಡೂ ಬದಿ ಬ್ಯಾರಿಕೇಡ್ ಅಳವಡಿಕೆ ಮಾಡಲಾಗಿದೆ. Bureau report, news eighteen.